ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಈ ವಿಡಿಯೋನ ನೀವು ತಪ್ಪದೇ ಕೊನೆವರೆಗೂ ನೋಡಿ. ಯಾಕೆ ಅಂದರೆ ಈ ವಿಡಿಯೋಲ್ಲಿ ಒಂದು ಸ್ವಲ್ಪ ನೆಕ್ಸ್ಟ್ ಮುಂದೆ ಬರ್ತಕ್ಕಂತಹ ವಿಡಿಯೋಗಳು ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸಂಕ್ಷಿಪ್ತವಾಗಿ. ಯಾಕೆ ನನ್ನ ಚಾನಲ್ನ ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನು ನೀವು ತಪ್ಪದೇ ನೋಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯದಲ್ಲೂ ಹಾಕ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳಿಂದ ಅದು ಕೊಡ್ತಕ್ಕಂಥ ಫಲಿತಾಂಶ ವ್ಯತಿರಿಕ್ತವಾಗಿರ್ತದೆ. ಅಂತಹ ತಪ್ಪುಗಳು ನೀವೇನು ಮಾಡ್ತಿದ್ದೀರಾ ಅನ್ನೋದನ್ನು ಮುಂಬರುವ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆ ತಪ್ಪುಗಳು ಹೇಗಿರ್ತವೆ ಅಂದರೆ ನಿಮಗೆ ಅದು ತಪ್ಪು ಅಂತ ಗೊತ್ತೇ ಆಗೋದಿಲ್ಲ, ಜಸ್ಟ್ ಮಾಡ್ತಾ ಹೋಗ್ತಿರ್ತೀರ. ಯಾರೋ ಹೇಳಿದ್ರು, ಎಲ್ಲೋ ನೋಡಿದ್ವಿ, ಆ ನೋಡಿದ ತಕ್ಷಣ ಹಿಂಗಾಗುತ್ತಂತೆ ಹಂಗಾಗುತ್ತಂತೆ, ಮತ್ತು ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳು ನಡೆದೋಗ್ತಾ ಇರ್ತವೆ. ಅದು ಸಣ್ಣ ಸಣ್ಣ ಮಿಸ್ಟೇಕ್ಸು. ಬಟ್ ಆದರೆ ಅದು ಮಿಸ್ಟೇಕ್ ಅಂತ ಯಾರಿಗೂ ಗೊತ್ತಾಗಲ್ಲ, ಹೇಳೋರ್ಗೂ ಗೊತ್ತಿರಲ್ಲ, ಮಾಡೋರ್ಗೂ ಗೊತ್ತಿರಲ್ಲ. ಅದನ್ನು ಯಾಕೆ ಅಂತ ಕೇಳಿ ಪರಿಶೀಲನೆ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ, ಹೌದಲ್ಲ ನಾವು ತಪ್ಪು ಮಾಡ್ತಿದ್ದೀವಿ ಅಂತಂದು. ಯಾಕೆಂದರೆ ಈ ಥರ ವಿಡಿಯೋಸು ಸುಮಾರು ಸಿಗ್ತವೆ ನಿಮಗೆ, ಯೂಟ್ಯೂಬ್ಗಳಲ್ಲಿರ್ಬೋದು, ಮತ್ತು ಯಾವ ಚಾನಲಲ್ಲಿ ಅಲ್ಲಿ ನೋಡಿದ್ರು ಅದನ್ನು ಮಾಡಿ ಇದನ್ನು ಮಾಡಿ ಎಲ್ಲರೂ ಹೇಳ್ತಾರೆ ಮಾಡಿ ಅಂತ. ಆದರೆ ಏಕೆ ಮಾಡಬೇಕು ಅಂತ ಹೇಳೋದಿಲ್ಲ, ಯಾಕೆ ಮಾಡಬೇಕು ಅಂತ ಯಾರೂ ಹೇಳೋದಿಲ್ಲ. ಕೆಲವ್ರು ಹೇಳ್ತಾರೆ ಇದನ್ನು ಮಾಡೋದ್ರಿಂದ ನಿಮಗೆ ಹಣಕಾಸಿನಲ್ಲಿ ಅನುಕೂಲ ಆಗುತ್ತೆ. ಸರಿ, ಅದಕ್ಕೂ ಹಣಕ್ಕೂ ಏನು ಸಂಬಂಧ ಅದನ್ನು ಹೇಳಬೇಕಲ್ವಾ? ಅದನ್ನು ಹೇಳೋದಿಲ್ಲ. ಅವ್ರು ಹೇಳಿದ ತಕ್ಷಣ ಮಾಡಿಬಿಡ್ತೀರ. ಇದಕ್ಕೆ ಮುಂಚೆ ನಾನು ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಕುಬೇರವನ್ನು ಯಂತ್ರವನ್ನು ಬರೆದು ಪೂಜೆ ಮಾಡೋದ್ರಿಂದ ಹಣ ಬರುತ್ತೆ, ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನೋಡಿದಂತಹ ಅವರು, ಇದನ್ನು ಮಾಡಿರ್ತಕ್ಕಂಥವ್ರು ನನಗೆ ವಾಟ್ಸಪ್ ಮೆಸೇಜಸಲ್ಲಿ ತುಂಬ ಜನ ಹಾಕಿದ್ದಾರೆ, ಹೌದು ಸರ್, ಹೌದು ಗುರುಗಳೇ, ಹೌದು ಸರ್, ನಾವು ಈ ಪೂಜೆಯನ್ನು ಮಾಡಿದ್ದೀವಿ ಮನೆಗಳಲ್ಲಿ, ಅಂದರೆ ಬಂಧು ಬಾಂಧವರಲ್ಲೇ ನಮಗೆ ಆತ್ಮೀಯವಾಗಿರ್ತಕ್ಕಂಥ ನಮ್ಮ ಸಂಬಂಧಿಕರಿಂದನೇ ನಾನು ದುಡ್ಡನ್ನು ತೊಗೊಂಡಿದ್ದೀನಿ, ಅವ್ರಿಗೆ ವಾಪಸ್ ಕೊಡೋಕ್ಕಾಗ್ತಿಲ್ಲ ಅಂತ ಸುಮಾರು ಜನ ಮೆಸೇಜನ್ನು ಮಾಡಿದ್ದಾರೆ. ಸುಮಾರು ಜನ ಈ ಸಾಲದ ಸುಳಿಯಲ್ಲಿ ಸಿಗಾಕೊಂಡಿದ್ದಾರೆ. ಹಾಗಾಗಿ ಯಾವುದನ್ನು ಏಕೆ ಮಾಡಬೇಕು, ಯಾಕೆ ಹೀಗೆ ಮಾಡಬೇಕು, ಯಾಕೆ ಹೀಗೆ ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡೋ ಉದ್ದೇಶ ಇಟ್ಕೊಂಡೆ ನಾನು ಈ ಇಂಟ್ರಡಕ್ಷನ್ ವಿಡಿಯೋಗಳನ್ನು ಮುಂದೆ ಬರ್ತಕ್ಕಂಥ ವಿಡಿಯೋಗಳ ಬಗ್ಗೆ ಸುಲಭವಾಗಿ ನಿಮ್ಗೆ ಅರ್ಥ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ನನ್ನ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡ್ತೀನಿ ಅಂದರೆ ನನಗೆ ಫಲ ಕೊಡ್ತಿಲ್ಲ ಅಂತ ಹೇಳಿದ್ರೆ, ಹೇಳ್ತಕ್ಕಂಥ ವ್ಯಕ್ತಿ ಯಾವ ಉದ್ದೇಶ ಇಟ್ಕೊಂಡು ಹೇಳ್ತಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ.
ಆಯಿತಾ? ಹೇಳ್ತಕ್ಕಂಥ ವ್ಯಕ್ತಿ ಮತ್ತು ಆ ವ್ಯಕ್ತಿ ಅದನ್ನು ಹೇಳೋದಕ್ಕೂ ಮುಂಚೆ ಅದರ ಮೇಲೆ ಎಷ್ಟು ಸಾಧನೆಯನ್ನು ಮಾಡಿದ್ದಾನೆ, ಅನುಷ್ಠಾನವನ್ನು ಮಾಡಿಕೊಂಡಿದ್ದಾರೆ ಅನ್ನೋದ್ರ ಮೇಲೇನೂ ಸಹ ಅದು ಅವಲಂಬಿತವಾಗಿರ್ತದೆ. ಈಗ ಯಾವುದೋ ಒಬ್ಬ ವ್ಯಕ್ತಿ, ಒಂದು ಗುರೂಜಿ ರೀಲ್ಸಲ್ಲಿ ಬಂದರು, ಹೇಳ್ತಾ ಹೋದರು. ಅವರ ಸಂಕಲ್ಪ ಏನು, ಗುರೂಜಿಗಳ ಸಂಕಲ್ಪ ಏನು ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ, ನೀವು ಮಾತ್ರ ಅವ್ರು ಹೇಳಿದ್ರನ್ನ ಮಾಡ್ತಾ ಹೋಗ್ತೀರ. ಕೆಲವರು ಇರ್ತಾರೆ, ನಾನು ಕೆಲವ್ರ ಬಗ್ಗೆ ಮಾತಾಡ್ತಿದ್ದೀನಿ, ಎಲ್ಲರ ಬಗ್ಗೆನೂ ಹೇಳ್ತಿಲ್ಲ. ಕೆಲವರು ಇರ್ತಾರೆ, ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ನಾನೇ ಹೇಳ್ತೀನಿ, ಬೇರೆಯವ್ರನ್ನ ಬಿಟ್ಟಾಕಿ. ನಾನು ಒಂದು ರೆಮಿಡಿನ ನಿಮಗೆ ಕೊಡಬೇಕಾದ್ರೆ ನನ್ನ ಸಂಕಲ್ಪ ಏನಿರುತ್ತೆ ನಿಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಆ ಸಂಕಲ್ಪ ಏನಿರುತ್ತೆ. ಈ ಸಂಕಲ್ಪದಲ್ಲಿ ರೆಮಿಡಿಗಳನ್ನು ಹೇಳ್ತಕ್ಕಂಥವ್ರು, ಪರಿಹಾರ ಹೇಳ್ತಕ್ಕಂಥವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅದ್ರ ಮೇಲೆ ನೀವು ಮಾಡ್ತಕ್ಕಂತಹ ಪೂಜಾ ಫಲಗಳು ಸಹ ಸಿಗ್ತವೆ. ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ವೇಳೆ ರೆಮಿಡಿಗಳು ಹೇಳ್ತಕ್ಕಂಥವ್ರು ನನ್ನ ಪಾಪ, ಈ ರೆಮಿಡಿಗಳನ್ನು ಯಾರ್ಯಾರು ಕೇಳ್ತಾರೆ, ಯಾರ್ಯಾರು ಮಾಡ್ಕೊಳ್ತಾರೆ, ಅವ್ರಿಗೆಲ್ಲರಿಗೂ ಸಹ ನನ್ನ ಪಾಪದ ಅರ್ಧ ಭಾಗ ಅವರಿಗೋಗಿ ಅವರ ಪುಣ್ಯ ಫಲ ನನಗೆ ಸಿಗಲಿ ಅಂತ ಸಂಕಲ್ಪ ಮಾಡ್ಕೊಂಡು ಹೇಳಿದ್ರೆ ನೀವು ಮಾಡ್ತಾ ಹೋಗ್ತೀರಾ. ಆ ಮಾಡಿದರ ಪುಣ್ಯ ಫಲ ಹೇಳಿದಂತಹ ಗುರುಗಳಿಗೆ ಸಿಗುತ್ತೆ, ಅವರ ಮಾಡಿದಂಥ ಪಾಪ ಫಲಗಳು ನಿಮಗೆ ಸಿಗ್ತಾ ಹೋಗ್ತವೆ. ಇದು ಸಂಕಲ್ಪ ಮಾಡ್ಕೊಂಡಿರೋದು ಯಾರಾದರೂ ಹೇಳ್ತಾರಾ ನಿಮಗೆ? ನಾನು ಈ ಸಂಕಲ್ಪ ಮಾಡ್ಕೊಂಡಿದ್ದೀನಿ, ನೀವು ಮಾಡಿ ಅಂತ ನಾನು ಹೇಳೋಕ್ಕಾಗುತ್ತಾ? ಹೇಳೋದಿಲ್ಲ, ಯಾವುದೇ ಕಾರಣಕ್ಕೂ ಯಾರೂ ಹೇಳಲ್ಲ. ಹಾಗಾಗಿ ಕೆಲವೊಂದು ಪರಿಹಾರಗಳು ನಿಮಗೆ ಎಷ್ಟೇ ಭಕ್ತಿಪೂರ್ವಕವಾಗಿ ಮಾಡಿದರೂ ಸಹ ಅವು ಫಲಗಳನ್ನು ಕೊಡೋದಿಲ್ಲ. ಹಾಗಾಗಿ ಯೂಟ್ಯೂಬ್ನಲ್ಲಿ ಬರ್ತಕ್ಕಂತಹವು, ಫೇಸ್ಬುಕ್ನಲ್ಲಿ ಬರ್ತಕ್ಕಂತಹವು ಪರಿಹಾರಗಳನ್ನು ಮಾಡೋದಕ್ಕೂ ಮುಂಚೆ ಕೂಲಂಕುಷವಾಗಿ ತಿಳ್ಕೊಂಡು ಮಾಡಿ. ನಾನು ಹೇಳೋದಿಷ್ಟೇ, ನೀವು ನಾ ಹೇಳಿದ್ದನ್ನು ಮಾಡಿ ಅಂತ ಹೇಳಲ್ಲ, ನಾನು ಹೇಳಿದ್ದನ್ನು ಮಾಡಬೇಡಿ ಅಂತಲೂ ಹೇಳಲ್ಲ. ನೀವು ಮಾಡೋಕ್ಕೂ ಮುಂಚೆ ಅದರದ್ದು ಸಂಪೂರ್ಣ ಜ್ಞಾನವನ್ನು ಅರಿಯಿರಿ, ಸಂಪೂರ್ಣವಾಗಿ ತಿಳ್ಕೊಳ್ಳಿ. ತಿಳ್ಕೊಂಡು ತದನಂತರ ನೀವು ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಸಂಕಲ್ಪದಿಂದಲೇ ನೀವು ಮನೋಬಲದಿಂದ, ಮನೋಸಂಕಲ್ಪದಿಂದ ನೀವು ಮಾಡ್ಕೊಳ್ಳೋದ್ರಿಂದ ಅದರಿಂದ ಫಲಗಳು ನಿಮಗೆ ಒಳ್ಳೆಯದಾಗಿ ಸಿಗ್ತಾ ಹೋಗ್ತವೆ. ಯಾವುದೋ ಒಂದು ಮಂತ್ರಗಳನ್ನು ಹೇಳ್ತಾರೆ, ಈಗ ಕೆಲವೊಂದು ಬೀಜಾಕ್ಷರ ಮಂತ್ರಗಳಿರ್ತವೆ, ಅವನ ಗುರುಮುಖೇನ ಉಪದೇಶ ತಗೊಂಡೇ ಮಾಡಬೇಕು ಅಂತ ಹೇಳ್ತಾರೆ. ಗುರುಗಳು ಸಹ ಬೀಜ ಮಂತ್ರಗಳನ್ನು ಕೊಡ್ತಾರೆ, ತದನಂತರ ಅದಕ್ಕೆ ಏನು ಮಾಡಬೇಕು ಕೊಡಲ್ಲ, ಯಾರೂ ಹೇಳಲ್ಲ. ಯೂಟ್ಯೂಬಲ್ಲಿರ್ಬೋದು, ಫೇಸ್ಬುಕ್ಕಲ್ಲಿರ್ಬೋದು, ರೀಲ್ಸಲ್ಲಿರ್ಬೋದು, ಒಂದು ಬೀಜ ಮಂತ್ರವನ್ನು ಹೇಳ್ತಾರೆ. ಆ ಬೀಜ ಮಂತ್ರ ಹೇಳಿದ ತಕ್ಷಣ ನಿಮಗೆ ಈ ಥರವಾದಂತಹ ಫಲಗಳು ಸಿಗ್ತವೆ ಅಂತ ಹೇಳ್ತಾರೆ. ಉದಾಹರಣೆ ಲೆಕ್ಕದಲ್ಲಿ ನಾನು ತಗೋತೀನಿ, ಶ್ರೀಂ ಬೀಜ ಮಂತ್ರ, ಲಕ್ಷ್ಮೀ ಬೀಜ ಮಂತ್ರ. ಈ ಶ್ರೀಂ ಮಂತ್ರವನ್ನು 108 ಸರಿ ಪಠಿಸಿ ನಿಮಗೆ ಫಲಗಳು ಸಿಗ್ತವೆ, ಲಕ್ಷ್ಮೀದೇವಿ ಒಲಿತಾಳೆ ಅಥವಾ ಹಣದ ಹರಿವು ಬರ್ತದೆ ಅಂತ ಹೇಳ್ತಾರೆ. ಆದರೆ ಶ್ರೀಂ ಅನ್ನೋದು ಬೀಜ ಮಂತ್ರ, ನೀವು ಪಠಿಸ್ತಾ ಹೋಗ್ತೀರಾ, ಅವ್ರು ಹೇಳಿದ್ರು ನೀವು ಪಠಿಸ್ತಾ ಇರ್ತೀರ, ಅದರಿಂದ ಏನು ಫಲಗಳು ಬರ್ತವೆ?
ಹಣಕಾಸಿನಲ್ಲಿ ತೊಂದರೆ, ಹಣಕಾಸಿನ ಎಲ್ಲ ನಿಮಗಿರ್ತಕ್ಕಂಥ ಹಣಕಾಸಿನ ತೊಂದರೆಗಳೆಲ್ಲ ನಿವಾರಣೆ ಆಗಬೇಕು ಅಂತ ಹೇಳ್ತೇವೆ. ನೋಡಿ, ಶ್ರೀಮ್ ಅನ್ನೋದು ಬೀಜ ಮಂತ್ರ. ನೀವು ಒಂದು ಬೀಜವನ್ನು, ಯಾವುದಾದ್ರೂ ಒಂದು ಬೀಜ, ರೈತರು ಬಿತ್ತನೆ ಮಾಡ್ತಿರ್ತಾರಲ್ಲ ಆ ಥರ ತಗೊಳ್ಳಿ. ಒಂದು ಬೀಜವನ್ನು ತಗೊಂಡು ಒಂದು ಮಣ್ಣಲ್ಲಿ ಹಾಕಿ ಬಿಟ್ಬಿಡಿ, ಅದೇನಾದರೂ ಬೆಳೆಯುತ್ತಾ? ಬೆಳೆಯಲ್ಲ. ಅದಕ್ಕೆ ಏನು ಬೇಕು? ನೀರು ಬೇಕು, ಗೊಬ್ಬರ ಬೇಕು, ಅದಕ್ಕೆ ಆರೈಕೆ ಬೇಕು. ಅದೇ ರೀತಿಯಾಗಿ ಬೀಜ ಮಂತ್ರಗಳ ಫಲವನ್ನು ಕೊಡಬೇಕಂದ್ರೆ ಅದಕ್ಕೂ ಆ ಬೀಜ ಮಂತ್ರಗಳನ್ನು ನೀವು ಪಠಣೆ ಮಾಡತಕ್ಕಂಥ ಬೀಜ ಮಂತ್ರಗಳಿಗೆ ನೀರು ಬೇಕು, ಬೆಳಿಬೇಕು, ಪೋಷಣೆ ಬೇಕು. ಇವೆಲ್ಲ ಕೊಟ್ಟಾಗ ಮಾತ್ರ ಆ ಬೀಜ ಮಂತ್ರದ ಎನರ್ಜಿ ಎಲ್ರಿಗೂ ಸಿಗುತ್ತೆ. ಇಲ್ಲ ಅಂದರೆ ಸಿಗಲ್ಲ. ಮಾಡ್ತಾಯಿದ್ದೀನಿ ನಾನು, ಬಿತ್ತನೆ ಹಾಕ್ತಾಯಿದ್ದೀನಿ, ಬೀಜ ಹೊಲಕ್ಕೆ ಹಾಕ್ತಾಯಿದ್ದೀನಿ, ಬರೀ ಹೊಲದಲ್ಲಿ ಹಾಕೋದಷ್ಟೇ, ಬೆಳೆ ಬೆಳೆಯಲ್ಲ. ಹಾಗೆ ನೀವು ಮಾಡ್ತಕ್ಕಂಥ ಪೂಜೆಗಳಲ್ಲೂ ಸಹ ಫಲಗಳು ಸಿಗ್ತಾ ಇಲ್ಲ ಅಂದರೆ ಕಾರಣ ಇದೆ. ಏನು? ಸರಿಯಾದ ರೀತಿ, ನೀತಿ, ವಿಧಾನಗಳು ಇವ್ಯಾವು ತಿಳ್ಕೊಳ್ಳದೆ ಅವ್ರು ಹೇಳಿದ್ರು ನಾ ಹೇಳಿದೆ ಅಂತ ನೀವು ಮಾಡ್ತಾ ಹೋಗ್ತೀರ. ಇಂತಹ ತಪ್ಪುಗಳನ್ನು 100ಕ್ಕೆ 100ರಷ್ಟು ಜನ ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು, ಯಾಕಂದರೆ ಕೆಲವೊಂದು ಪೂಜೆಗಳಿದ್ದಾವೆ ಹೆಣ್ಮಕ್ಳೇ ಮಾಡ್ತಕ್ಕಂಥ ಪೂಜೆಗಳು. ಅಂತಹ ಪೂಜೆಗಳಲ್ಲಿ ತಪ್ಪುಗಳನ್ನು, ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡ್ತಾ ಇರ್ತೀರ. ಆ ತಪ್ಪುಗಳಿಂದ ನಿಮಗೆ ವ್ಯತಿರಿಕ್ತವಾದಂತಹ ಪರಿಣಾಮಗಳನ್ನು, ಅಂದರೆ ವ್ಯತಿರಿಕ್ತವಾದ ಫಲಗಳನ್ನು ಕೊಡ್ತಾ ಇರ್ತಾರೆ. ಆ ಫಲಗಳನ್ನು ಅನುಭವಿಸ್ತಾ ಇರ್ತೀರ. ಹಾಗಾಗಿ ಅಂತಹ ತಪ್ಪುಗಳು ಮುಂದೆ ನಡೆಯದೇ ಇರೋ ಹಾಗೆ ನೀವೇ ತಿಳ್ಕೊಂಡು ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನೀವು ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನು ತಪ್ಪದೆ ವೀಕ್ಷಣೆ ಮಾಡಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಅಂತಹ ವಿಡಿಯೋಗಳು ಯಾವ್ಯಾವುದು? ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಎಲ್ಲವೂ ನಿವಾರಣೆ ಆಗುತ್ತಾ? ಮೊದಲನೇ ವಿಡಿಯೋ. ಎರಡನೇ ವಿಡಿಯೋ, ತುಳಸಿ ದೀಪ, ತುಳಸಿ ಮುಂದೆ ಹಚ್ಚತಕ್ಕಂಥ ನಲ್ಲಿಕಾಯಿ ದೀಪ ಅಥವಾ ದೇವಸ್ಥಾನಗಳಲ್ಲಿ ನೀವು ಹಚ್ಚತಕ್ಕಂಥ ನಲ್ಲಿಕಾಯಿ ದೀಪದಿಂದ ಅನುಕೂಲ ಆಗುತ್ತಾ ಅಥವಾ ಕೆಟ್ಟದ್ದಾಗುತ್ತಾ? ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳಿದ್ದಾವೆ. ಅಂಥ ವಿಡಿಯೋಗಳನ್ನು ನೀವು ನೋಡೋದ್ರಿಂದ ನೀವು ಮಾಡ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳು ಅರಿವು ನಿಮಗಾಗುತ್ತೆ. ಇದನ್ನು ನಾನು ಸಂಪೂರ್ಣವಾಗಿ ರಿಸರ್ಚ್ ಮಾಡಿ, ಅಂದರೆ ಕೂಲಂಕುಷವಾಗಿ ಅಧ್ಯಯನ ಮಾಡಿ, ಯಾಕೆ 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 ಅನ್ನೋದರಲ್ಲಿ, ಅಂದರೆ ಇದನ್ನು ಮಾಡಿದ್ರೆ ಏನಾಗುತ್ತೆ, ಇದನ್ನು ಹೀಗೆ ಯಾಕೆ ಮಾಡಬೇಕು, ಇದನ್ನು ಹೀಗೆ ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಮಾಡಿರೋದ್ರಿಂದ, ತಿಳ್ಕೊಂಡು ಅದರ ರಿಸಲ್ಟ್ ಗೊತ್ತಿರೋದ್ರಿಂದ ನಾನು ಈ ವಿಷಯನ ನಿಮ್ಗಳಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಮೊದಲನೇದಾಗಿ ಈಗ ಹೇಳಿದಂಥದ್ರಲ್ಲಿ ಎಲ್ಲವೂ ಸಹ ನಮ್ಮನೇಲೂ ಮಾಡ್ತಿದ್ರು. ಯಾಕಂದ್ರೆ ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ಎಲ್ಲರೂ ಮಾಡ್ತಾರೆ. ನಾವು ಅವ್ರಿಗೆ ಹೇಳಿದ್ರೆ ಕೇಳೋದಿಲ್ಲ. ಏನು ಹೇಳ್ತಾರೆ, ನಿಮಗೆ ತುಂಬ ಗೊತ್ತಿದೆ ಸುಮ್ಮನೆ ಇರುತ್ತೆ. ಆದರೆ ಅದರ ವ್ಯತಿರಿಕ್ತ ಪರಿಣಾಮಗಳನ್ನು ಅನುಭವಿಸಿದಾಗ ಅವ್ರಿಗೆ ಹೇಳಿದಾಗ, ಅವಾಗ ಬಿಡಿಸಿ ಹೇಳಿದಾಗ ಅವ್ರು ಕೇಳ್ತಾರೆ, ತಿಳಿ ಹೇಳಿದಾಗ ಅವ್ರು ಕೇಳಿಸ್ಕೊಳ್ತಾರೆ. ಹಾಗಾಗಿ ಆ ರೀತಿಯಾದಂಥ ಎಲ್ಲವಾದಂಥ ವಿಶ್ಲೇಷಣೆಯನ್ನು ಮಾಡಿ, ರಿಸರ್ಚನ್ನು ಮಾಡಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾನು ಸದಾಕಾಲ ನವರಾತ್ರಿಯಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಬೇಕಾದ್ರೆ ಬಂದಿರತಕ್ಕಂಥ ಅಲ್ಲಿ ನೆರೆದಿರ್ತಕ್ಕಂಥವ್ರಿಗೆ ಹೇಳ್ತಾ ಇರ್ತೀನಿ. ಅವರು ಎಷ್ಟೋ ಜನ ಹೌದಲ್ಲ, ನಾವು ಈ ರೀತಿ ಮಾಡ್ತಿದ್ದಿದ್ದು ತಪ್ಪಲ್ವಾ, ಹೌದಲ್ವಾ ಹೌದಲ್ವಾ ಅನ್ನೋ ರೀತಿಲಿ, ಅಂದರೆ ಅವ್ರು ಕೇಳೋದ್ರಿಂದ ನಾನು ಹೇಳ್ತಿದ್ದೆ. ಹಾಗಾಗಿ ಅವ್ರು ಕೇಳಿದ್ರಿಂದ ನಾನು ಅದನ್ನೆಲ್ಲವನ್ನು ಸಹ ಹೇಳಿದ್ದೀನಿ. ಇದೆಲ್ಲದಕ್ಕೂ ಮೂಲ ಕಾರಣ ಆ ತಾಯಿ ಜಗನ್ಮಾತೆಯ ಅನುಗ್ರಹದಿಂದಲೇ. ಆಕೆ ಅಪ್ಪಣೆ ಪಡೆದೇ ನಾನು ಏನೇ ಒಂದು ಹೇಳಬೇಕಂದ್ರೂ ಆ ವಿಜಯ ಚಾಮುಂಡೇಶ್ವರಿ ಅಪ್ಪಣೆ ಇಲ್ಲದೆ ನಾನು ಏನೂ ಹೇಳೋದಿಲ್ಲ. ಅವಳ ಅಪ್ಪಣೆ ಪಡೆದೇ ನಾನು ತಿಳಿಸೋದ್ರಿಂದ ಅದು ಎಲ್ಲವೂ ಸತ್ಯವಾಗಿ ಬಂದಿದೆ, ಎಲ್ಲರಿಗೂ ಗೊತ್ತಾಗಿದೆ. ನಿಮಗೂ ಸಹ ಅರಿವಿಗೆ ಬರುತ್ತೆ. ನೀವು ಮೊದಲು ಅದನ್ನು ಯಾಕೆ ಅನ್ನೋದನ್ನು ಪ್ರಶ್ನೆ ಮಾಡೋದನ್ನು ಕಲಿಬೇಕು. ನಿಮಗೆ ಇದನ್ನು ಹೀಗೆ ಮಾಡಿದ್ರೆ ಹೇಗೆ, ಯಾಕೆ ಅನ್ನೋದನ್ನು ನೀವು ಪ್ರಶ್ನೆ ಮಾಡಿದಾಗಲೇ ಅದಕ್ಕೆ ಉತ್ತರ ಸಿಗೋದು. ಕೆಲವೊಂದು ವಿದ್ಯಾಭ್ಯಾಸ MBA ಮಾಡಿರೋರಿಗೆ ಅಥವಾ BBM ಮಾಡಿರೋರಿಗೆ ಅಥವಾ ಮಾರ್ಕೆಟಿಂಗ್ ಜಾಬಲ್ಲಿ ಯಾರು ಇರ್ತಾರೆ ಅವ್ರಿಗೆ ಇದ್ರ ಗೊತ್ತಿರುತ್ತೆ, ಫಿಶ್ ಬೋನ್ ಅನಾಲಿಸಿಸ್ ಅಂತ. ಮೀನಿನ ಮೂಳೆಗಳು ಯಾವ ರೀತಿ ಇರುತ್ತೆ, ಫಿಶ್ ಬೋನ್ ಮೀನಿನ ಮೂಳೆ ಹೇಗಿರುತ್ತೆ ಆ ರೀತಿ ಅದು ಕೌಲ್ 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 ಕೌಲಾಗಿರುತ್ತಲ್ಲ, ಅಲ್ಲೆಲ್ಲನೂ ಆ ಫಿಶ್ ಬೋನ್ ಅನಾಲಿಸಿಸ್ ಮಾಡಿದಾಗ ಒಂದು ಸಮಸ್ಯೆಗೆ ಮೂಲ ಪರಿಹಾರ ಮೂಲ ಏನು ಅನ್ನೋದು ಗೊತ್ತಾಗುತ್ತೆ. ಹಾಗೆಯೇ ಒಂದು ಪರಿಹಾರ ಮಾಡಬೇಕಾದ್ರೆ ಅದಕ್ಕೆ ಮೂಲ ಏನು, ಯಾಕೆ ಮಾಡ್ತೀವಿ ಅನ್ನೋದು ಸಹ ತಿಳಿಯುತ್ತೆ. ಹಾಗಾಗಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನು ತಪ್ಪದೇ ನೋಡಿ, ನಿಮಗೆ ಏನು ಮಾಡ್ತಿದ್ದೀರಾ, ಏನು ತಪ್ಪು ಮಾಡ್ತಿದ್ದೀರಾ ಅನ್ನೋದು ಅರಿವು ಬರುತ್ತೆ. ಶನಿವಾರದಂದು ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದಲ್ಲಿ ಎಳ್ಳು ದೀಪ, ಎಳ್ಳು ಬತ್ತಿಗಳನ್ನು ಹಚ್ಚಲೇಬೇಕಾ? ಮುಂದಿನ ವಿಡಿಯೋನ ನೋಡ್ತಾ ಇರಿ. ಧನ್ಯವಾದಗಳು.